Not reachable ಅಂತ ಹೇಳ್ತಾ ಇದೆಯಲ್ಲ, ಏಕೆ ಇಷ್ಟು ಬೇಗ ಈ ನಿನ್ನ ಪ್ರಿಯಕರ ನಿನ್ನ ಮನಸ್ಸಿಗೆ ಬೇಜಾರದೇನೆ ಚಿನ್ನ?
ಇಲ್ಲ ಪ್ರಕಾಶ್, ಮನೆಯಲ್ಲಿ ಅಣ್ಣ ಮತ್ತು ಅತ್ತಿಗೆ ಇದ್ರು, ಅದಕ್ಕಾಗಿ ಬರೋದಕ್ಕೆ ಸ್ವಲ್ಪ ತಡವಾಯಿತು. ಮನಸ್ಸಿಗೆ ಏನಾದ್ರೂ ಬೇಜಾರಾಯ್ತಾ?
ಶಕುಂತಲ, ನನ್ನ ಮನಸ್ಸಿಗೆ ಎಂದಿಗೂ ಬೇಜಾರಾಗಲ್ಲ ಚಿನ್ನ. ನನಗೆ ಮಾತು ಕೊಟ್ಟಂತೆ ಮತ್ತೆ ನಮ್ಮ ದವಾಖಾನೆಗೆ ಬಂದಿದ್ಯಲ್ಲ, ನಿನಗೆ ತುಂಬಾ ಖುಷಿಯಾಗಿದೆ. ಆದ್ರೆ ನಾನು ಒಂದು ಮಾತು ಕೇಳ್ತೀನಿ, ಆ ಮಾತನ್ನು ನೀನು ನಡೆಸಿಕೊಡ್ತೀಯಾ?
ಯಾವ ಮಾತಂತ ಕೇಳಿ, ನನ್ನ ಕೈಲಿ ಆದಷ್ಟು ನಾನು ನಿಮಗೆ ನಡ್ಸ್ಕೊಡ್ತೀನಿ.
ಶಕುಂತಲ, ಬರೀ ಬಾಯಿ ಮಾತಿನಿಂದ ಹೇಳಿದರೆ ಕೇಳುವನಲ್ಲ ಈ ಪ್ರಕಾಶ್ ಡಾಕ್ಟ್ರ. ಆ ಮಾತನ್ನು ನಡೆಸಿಕೊಡ್ತಾನಂತ ಕೈ ಮ್ಯಾಗ ಕೈ ಹಾಕಿದ್ರೆ ಮಾತ್ರ ಹೇಳುತ್ತೇನೆ.
ಆಯ್ತು, ನಿಮ್ಮ ಮಾತನ್ನು ನಾನು ನಡ್ಸ್ಕೊಡ್ತೀನಿ.
ಓಕೆ ಚಿನ್ನ, ಓಕೆ. ಅಂತೂ ನನ್ನ ಪ್ರೀತಿಗೆ ಮೆಚ್ಚಿ ಇವತ್ತು ನನಗೆ ಭಾಷೆ ಕೊಟ್ಟೆ ಅಂದರೆ ನಿನ್ನಂತ ಹೆಣ್ಣನ್ನು ಮೆಚ್ಚಲೇಬೇಕು. ನೋಡು ಶಕುಂತಲ, ನಾನು ಒಂದು ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ದೇನೆ, ನನಗೂ ಕೂಡ ತುಂಬಾ ದುಡ್ಡಿನ ಅವಶ್ಯಕತೆ ಇದೆ. ಆದ್ರೆ ನಿನ್ನ ಕೊಳ್ಳದ 10 ತೊಲಿ ಚಿನ್ನ ಸರ ಇಂದ ನನ್ನ ಕೈಗೆ ಕೊಡಬೇಕು.
ಏನು, ಈ ಚಿನ್ನ ಸರ ನಾನು ನಿಮಗೆ ಕೊಡ್ಬೇಕಾ?
ಹೌದು
ಇಲ್ಲ ಪ್ರಕಾಶ್, ಇದು ನಮ್ಮ ಅಣ್ಣ ನಮ್ಮ ಅತ್ತಿಗೆಗೆ ಪ್ರೀತಿಯಿಂದ ಮಾಡಿಸಿಕೊಟ್ಟ ಸರ. ಇದನ್ನ ನಾನು ನಿಮಗೆ ಕೊಟ್ರೆ ಮನೆಯಲ್ಲಿ ನನ್ನ ಅಣ್ಣ ಮತ್ತು ನನ್ನ ಅತ್ತಿಗೆ ಕೇಳಿದ್ರೆ ಏನ್ ಹೇಳ್ಬೇಕು?
ಶಕುಂತಲ, ನನ್ನ ನಿನ್ನ ಪ್ರೀತಿಯ ವಿಚಾರಕ್ಕಿಂತ ನಿನ್ನ ಅತ್ತೆಯ ನಿನ್ನ ಚಿನ್ನ ಸರ ಹೆಚ್ಚಂದ್ರೆ ಹಿಂದೆಗೆ ನನ್ನ ನಿನ್ನ ಪ್ರೀತಿ ನನ್ನ ನಿನ್ನ ಪ್ರೀತಿ ಅಜರಾಮೃತವಾಗಿ ಸಾಗಬೇಕಾದ್ರೆ ಇವತ್ತು ಆ ಚಿನ್ನ ಸರ ನನ್ನ ಕೈಗೆ ಕೊಡಲೇಬೇಕು.
ಅಯ್ಯೋ ಶಿವನಿ, ಎಂತ ಕಷ್ಟಕ್ಕೆ ಸಿಗಾಕೊಂಡ್ಬಿಟ್ನಲ್ಲ. ಈಗ ಈ ಚಿನ್ನ ಸರ ಕೊಡದೆ ಹೋದ್ರೆ ನಮ್ಮಿಬ್ಬರ ಪ್ರೀತಿ ದೂರ ಆಗುತ್ತೆ. ಇರ್ಲಿ, ಈ ಚಿನ್ನ ಸರ ಕೊಟ್ರೆ ಆಯ್ತು. ಪ್ರಕಾಶ್, ನಾನು ಈ ಚಿನ್ನ ಸರ ಕೊಡ್ತೀನಿ. ಒಂದು ವೇಳೆ ಮನೆಯಲ್ಲಿ ನನ್ನ ಅತ್ತಿಗೆ ಕೇಳಿದ್ರೆ ನಾನು ಏನ್ ಹೇಳ್ಬೇಕು?
ಚಿನ್ನ, ನೀನೇಕೆ ಅದರ ಬಗ್ಗೆ ವಿಚಾರ ಮಾಡ್ತೀಯ? ಅದಕ್ಕವಾದ ಒಂದು ಸುಲಭವಾದ ದಾರಿನ ನಾನೇ ಹೇಳುತ್ತೇನೆ. ನಿನ್ನ ಮನೆಯಲ್ಲಿ ನಿನ್ನ ಅತ್ತೆಯ ಚಿನ್ನ ಸರವನ್ನು ತೆಗೆದುಕೊಂಡು ಬಾರಮ್ಮ ತಂಗಿಯೇ ಅಂತ ಕೇಳುತ್ತಾಳೆ. ಆಯ್ತಮ್ಮ ಅಂತ ಒಳಗಡೆ ಹೋಗುದು, ಒಳಗಡೆ ಹೋಗಿ ಅಳುತ್ತಾ ಹೊರಗಡೆ ಬರುದು. ಅತ್ತೆ ಅತ್ತೆ ಅತ್ತೆ, ಮೊನ್ನೆ ನೀನು ಕೊಟ್ಟ ಚಿನ್ನ ಸರ ಹಾಕಿಕೊಂಡು ನನ್ನ ಗೆಳತಿಯ ಫಂಕ್ಷನ್ಗೆ ಹೋಗಿದೆ ಅತ್ತೆ. ಫಂಕ್ಷನ್ ಮುಗಿಸಿಕೊಂಡು ಬಂದು ನಿನ್ನ ಟ್ರಂಕಿನಲ್ಲಿ ಇಟ್ಟಿನಿ, ಆದ್ರೆ ಚಿನ್ನ ಸರನೇ ಕಾಣ್ತಾ ಇಲ್ಲ ಅತ್ತೆ.
ಎರಡನಿ ಕಣ್ಣೀರ್ ಹಾಕಿಬಿಡುದು. ಆಮೇಲೆ ನಿನ್ನ ಅಣ್ಣ ಬರುತ್ತಾನೆ. ಏನಮ್ಮ ತಂಗಿ, ಮನೆಯಲ್ಲಿದ್ದ ಚಿನ್ನ ಸರ ಎಲ್ಲಿ ಹೋಗುತ್ತೆ ಅಮ್ಮ, ನೀನೇ ಎಲ್ಲಿಯಾದ್ರು ಎಷ್ಟಿಯರ್ ನೋಡಿ ಅಮ್ಮ ಅಂತ ನಿನ್ನ ಅಣ್ಣ ಹೇಳ್ತಾನೆ. ಆವಾಗ ಅಣ್ಣ ಅಣ್ಣ, ನಾನು ಎಂದು ಸುಳ್ಳು ಹೇಳಲ್ಲ ಅಣ್ಣ, ಸುಳ್ಳು ಹೇಳಲ್ಲ. ಅತ್ತೆ ಚಿನ್ನ ಸರ ಹಾಕಿಕೊಂಡು ಹೋದದ್ದು ನಿಜ, ಮರಳಿ ಬಂದು ಅತ್ತೆ ಟ್ರಂಕಿನಲ್ಲಿ ಇಟ್ಟಿದ್ದೀನಿ ಅಣ್ಣ, ಆದ್ರೆ ನೋಡಿದ ಕಾಣ್ತಾ ಇಲ್ಲ ಅಣ್ಣ ಅಂತ ನಾಲ್ಕು ಹನಿ ಕಣ್ಣೀರ್ ಹಾಕಿ ಬಿಡೋದು. ಆಮೇಲೆ ನನ್ನ ನಿನ್ನ ಕೆಲಸ ಓಕೆ.
ಆಯ್ತು ಪ್ರಕಾಶ್, ನಮ್ಮಿಬ್ಬರ ಪ್ರೀತಿ ದೂರ ಆಗಬಾರದು ನೋಡಿ. ನಾನು ನಿಮಗೆ ಈ ಚಿನ್ನ ಸರ ಕೊಡ್ತೀನಿ. ಪ್ರಕಾಶ್, ನಿಮ್ಮ ಕಾರ್ಯ ಸಾಧಿಸ್ಬೇಕತ್ತ ಮತ್ ನನಗೆ ಇಂಥ 10 ಚಿನ್ನ ಸರ ಮಾಡಿಸ್ಕೊಡ್ಬೇಕು.
ಶಕುಂತಲ, ಇವತ್ತು ನಾನು ಕಷ್ಟ ಕಾಲದಲ್ಲಿದ್ದಾಗ ನೀನು ಈ ಚಿನ್ನ ಸರ ಕೊಟ್ಟು ಸಹಾಯ ಮಾಡಿದ್ದೆ ನಿಜವಾದ್ರೆ, ಏಯ್ ಮುಂದೆ ಒಂದು ಸಹ 10 ಅಲ್ಲ 50 ಚಿನ್ನ ಸರ ಮಾಡಿಸಿ ನಿನ್ನ ಕೊಳಗೆ ಹಾಕೋತೀನಿ. ಈಗಾದ್ರೂ ನನ್ನ ಮಾತಿನ ನಿಮಗೆ ನಂಬಿಕೆ ಬಂದಿತ್ತಲ್ಲ?
ಆಯ್ತು ಪ್ರಕಾಶ್, ನಿಮ್ಮ ಮಾತಿನ ಮೇಲೆ ನನಗೆ ನಂಬಿಕೆ ಇದೆ, ತೆಗೆದುಕೊಳ್ಳಿ.
ಸಬಾಷ್ ಕಣೆ ಸಬಾಷ್. ಶಕುಂತಲ, ಪ್ರಪಂಚದಲ್ಲಿ ಪ್ರೇಮಿಗಾಗಿ 10 ತೊಲೆ ಚಿನ್ನದ ಸರ ಕೊಟ್ಟ ಹೆಣ್ಣಂದ್ರೆ ನೀನು ಕಣೆ ನೀನು. ಇದೇ ಸಂತೋಷಕ್ಕಾಗಿ ಈ ನಿನ್ನ ಮಧುರವಾದ ಕಂಠದಿಂದ ಒಂದು ಇಂಪಾದ ಗೀತೆ ಹಾಡಬಾರದೆ?
ಆಯ್ತು ನನ್ ರಾಜ.